ನಮಸ್ಕಾರ, ಎಲ್ಲರಿಗೂ ಸುಸ್ವಾಗತ. ನಾವು ನಮ್ಮ ಜೀವನದ ಪ್ರತಿ ಹೆಜ್ಜೆಯಲ್ಲೂ ದೇವರ ಕೃಪೆಗಾಗಿ ಹಂಬಲಿಸುತ್ತೇವೆ. ನಾವು ಮಾಡುವ ಪೂಜೆ, ಹರಕೆಗಳು, ಭಕ್ತಿಯು ನಿಜವಾಗಿಯೂ ದೇವರಿಗೆ ಮುಟ್ಟಿ ಆತನ ಮನಸ್ಸನ್ನು ಸಂತೋಷಪಡಿಸಿದೆಯೇ ಎಂಬ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಲು ಎಲ್ಲರೂ ಬಯಸುತ್ತೇವೆ. ಹಿಂದೂ ಧರ್ಮದ ಶ್ರೇಷ್ಠ ಶಾಸ್ತ್ರಗಳಲ್ಲಿ ದೇವರು ತನ್ನ ಭಕ್ತರ ಮೇಲೆ ಪ್ರಸನ್ನನಾದಾಗ ಆ ಭಕ್ತರ ನಿತ್ಯ ಜೀವನದಲ್ಲಿ ಆತನ ಆಶೀರ್ವಾದದ ಸಂಕೇತಗಳು ಗೋಚರಿಸುತ್ತವೆ ಎಂದು ಹೇಳಲಾಗಿದೆ. ಈ ಸಂಕೇತಗಳು ಕೇವಲ ಕಾಕತಾಳೀಯವಲ್ಲ, ಬದಲಾಗಿ ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತಿದೆ ಎಂಬುದಕ್ಕೆ ಸ್ಪಷ್ಟ ದೈವಿಕ ಸೂಚನೆಗಳು. ಆ ಶಕ್ತಿಯುತ ಆರು ಸಂಕೇತಗಳು ಯಾವುವು ಮತ್ತು ಅವು ನಿಮ್ಮ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತವೆ ಎಂಬುದನ್ನು ಈಗ ವಿವರವಾಗಿ ತಿಳಿಯೋಣ. ಒಂದು. ಮನೆಯಿಂದ ಹೊರಗೆ ಹೋಗುವಾಗ ಶುಭ ಪಕ್ಷಿ ಪ್ರಾಣಿಗಳ ದರ್ಶನ. ನೀವು ಯಾವುದೇ ಮಹತ್ವದ ಕೆಲಸಕ್ಕೆ, ಉದ್ಯೋಗ ಸಂದರ್ಶನಕ್ಕೆ ಅಥವಾ ಒಂದು ಹೊಸ ಕಾರ್ಯಕ್ಕೆ ಮನೆಯಿಂದ ಹೊರಡುವಾಗ ದಾರಿಯಲ್ಲಿ ನೋಡುವ ದೃಶ್ಯಗಳು ನಿಮ್ಮ ಭವಿಷ್ಯವನ್ನು ಸೂಚಿಸುತ್ತವೆ. ನಿಮ್ಮ ಮನೆಯಿಂದ ಹೊರಬರುತ್ತಿದ್ದಂತೆ ನೀವು ಬಿಳಿ ಹಂಸ, ನವಿಲು, ಹಾವು ಶಾಂತರೂಪದಲ್ಲಿ ಅಥವಾ ಕೇವಲ ನೀಲಿ ಬಣ್ಣದ ಪಕ್ಷಿಗಳನ್ನು ನೋಡಿದರೆ ಇದು ಅತ್ಯಂತ ಶ್ರೇಷ್ಠ ಶುಭಶಕುನ ಎಂದು ಪರಿಗಣಿಸಲಾಗುತ್ತದೆ. ಇದಲ್ಲದೆ ಯಾರೋ ಒಳಿತು ಮಾಡುವವರು ಅಥವಾ ದಾನದ ಕಾರ್ಯ ಮಾಡುವವರನ್ನು ನೋಡಿದರೆ ನಿಮ್ಮ ಕಾರ್ಯವು ದೇವರ ಇಚ್ಛೆಯಂತೆ ಯಶಸ್ವಿಯಾಗಲಿದೆ ಎಂದರ್ಥ. ಇದು ದೇವರು ನಿಮ್ಮ ಪ್ರಯಾಣಕ್ಕೆ ಮತ್ತು ಉದ್ದೇಶಕ್ಕೆ ಹಸಿರು ನಿಶಾನೆ ತೋರಿಸಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ಎರಡು. ಪೂಜಾ ಸಮಯದಲ್ಲಿ ದಾನಿಗಳು ಅಥವಾ ಪ್ರಾಣಿಗಳ ಆಗಮನ. ನೀವು ಪೂರ್ಣ ಭಕ್ತಿಯಿಂದ ದೇವರ ಪೂಜೆ ಅಥವಾ ಧ್ಯಾನದಲ್ಲಿ ತೊಡಗಿರುವಾಗ ಅಥವಾ ಆರತಿ ಮಾಡುವ ಸಮಯದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಯಾರಾದರೂ ಭಿಕ್ಷೆ ಬೇಡುತ್ತಾ ಬಂದರೆ ಅಥವಾ ಹಸು, ನಾಯಿ ಅಥವಾ ಬೆಕ್ಕು ಅನಿರೀಕ್ಷಿತವಾಗಿ ಪ್ರವೇಶಿಸಿದರೆ ಅದು ನಿಮ್ಮ ಪ್ರಾರ್ಥನೆಯು ತಕ್ಷಣವೇ ದೇವರಿಗೆ ಮುಟ್ಟಿದೆ ಎಂಬುದರ ಸಂಕೇತವಾಗಿದೆ. ಈ ಪ್ರಾಣಿಗಳು ಮತ್ತು ದಾನ ಕೇಳುವವರು ಆ ಸಮಯದಲ್ಲಿ ಸಾಕ್ಷಾತ್ ದೇವರ ಪ್ರತಿನಿಧಿಗಳಾಗಿ ಬರುತ್ತಾರೆ ಎಂದು ನಂಬಲಾಗುತ್ತದೆ. ಅವರಿಗೆ ಸನ್ಮಾನ ಅಥವಾ ದಾನ ನೀಡುವುದರಿಂದ ನಿಮ್ಮ ಪೂಜೆಯ ಫಲವು ನೂರು ಪಟ್ಟು ಹೆಚ್ಚುತ್ತದೆ ಮತ್ತು ದೇವರು ನಿಮ್ಮ ಭಕ್ತಿಗೆ ಮೆಚ್ಚಿದ್ದಾನೆ ಎಂದು ತಿಳಿಯಬೇಕು. ಮೂರು. ಬ್ರಹ್ಮಮುಹೂರ್ತದಲ್ಲಿ ಸ್ವಯಂ ಜಾಗೃತಿ ಮತ್ತು ಲವಲವಿಕೆ. ಶಾಸ್ತ್ರಗಳ ಪ್ರಕಾರ ಸೂರ್ಯೋದಯಕ್ಕೆ ಮುಂಚಿನ ಪವಿತ್ರ ಬ್ರಹ್ಮ ಮುಹೂರ್ತ ಸುಮಾರು ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷ ಸಮಯದಲ್ಲಿ ಜಾಗೃತರಾಗುವುದು ಕೇವಲ ಆರೋಗ್ಯಕರ ಅಭ್ಯಾಸವಲ್ಲ. ಈ ಸಮಯದಲ್ಲಿ ಯಾರೂ ಎಬ್ಬಿಸದೆಯೇ ನೀವು ತಾನಾಗಿಯೇ ಎದ್ದರೆ ಮತ್ತು ದಿನವಿಡೀ ನಿಮ್ಮ ಮನಸ್ಸು ಲವಲವಿಕೆಯಿಂದ ಕೂಡಿದ್ದರೆ ಅದು ದೇವರ ವಿಶೇಷ ಕೃಪೆ ನಿಮ್ಮ ಮೇಲೆ ಇದೆ ಎಂದು ಸೂಚಿಸುತ್ತದೆ. ಈ ಸಮಯದಲ್ಲಿ ಎದ್ದರೆ ನಿಮ್ಮ ಜ್ಞಾನ ಮತ್ತು ವಿವೇಕ ಹೆಚ್ಚುತ್ತದೆ ಮತ್ತು ದೇವರು ನಿಮ್ಮ ಮನಸ್ಸಿಗೆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತಿದ್ದಾನೆ ಎಂದರ್ಥ. ನಾಲ್ಕು. ಕನಸಿನಲ್ಲಿ ಶುಭ ದೃಶ್ಯಗಳು ಮತ್ತು ದೈವಶಕ್ತಿಗಳ ಗೋಚರ.
ಕೆಲವೊಂದು ಕನಸುಗಳು ಕೇವಲ ಸುಳ್ಳಲ್ಲ, ಅವು ದೇವರ ಸಂದೇಶಗಳಾಗಿರುತ್ತವೆ. ನೀವು ನಿಮ್ಮ ಕನಸಿನಲ್ಲಿ ಎತ್ತರದ ಪರ್ವತಗಳ ಮೇಲಿರುವ ದೇವಾಲಯಗಳು, ಹರಿಯುವ ಶುದ್ಧ ನದಿ ಅಥವಾ ನಿಮ್ಮ ಇಷ್ಟದೇವರ ನಗುವ ವಿಗ್ರಹದ ದರ್ಶನ ಕಂಡರೆ ಇದು ನಿಮ್ಮ ಪೂರ್ವಜರ ಆಶೀರ್ವಾದ ನಿಮಗೆ ದೊರೆತಿದೆ ಎಂಬುದಕ್ಕೆ ಬಲವಾದ ಸಂಕೇತವಾಗಿದೆ. ವಿಶೇಷವಾಗಿ ಗಿಡಮರಗಳು, ಹಣ್ಣುಗಳು ಅಥವಾ ಬಿಳಿ ಬಣ್ಣದ ವಸ್ತುಗಳು ಕನಸಿನಲ್ಲಿ ಪದೇ ಪದೇ ಕಂಡರೆ ನಿಮ್ಮ ಜೀವನದಲ್ಲಿ ದೊಡ್ಡ ಶುಭ ಬದಲಾವಣೆ ಆಗಲಿದೆ ಎಂದು ಸೂಚಿಸುತ್ತದೆ. ಐದು. ಕಷ್ಟದಲ್ಲಿರುವವರಿಗೆ ಅನಿರೀಕ್ಷಿತ ಸಹಾಯ ದೊರೆಯುವುದು. ನೀವು ಕಠಿಣ ಪರಿಸ್ಥಿತಿಯಲ್ಲಿ ಸಿಲುಕಿದಾಗ ಅಥವಾ ಒಂದು ದೊಡ್ಡ ಸಮಸ್ಯೆ ಎದುರಾದಾಗ ಯಾವುದೇ ನಿರೀಕ್ಷೆಯಿಲ್ಲದೆ ಅಪರಿಚಿತರ ಮೂಲಕ ಅಥವಾ ಅನಿರೀಕ್ಷಿತ ಮೂಲಗಳಿಂದ ಸಹಾಯ ಹರಿದು ಬಂದರೆ ಅದನ್ನು ಮನುಷ್ಯನ ಸಹಾಯ ಎಂದು ಭಾವಿಸಬೇಡಿ. ಅದು ಸಾಕ್ಷಾತ್ ದೇವರು ಬೇರೆ ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡಿದ್ದಾನೆ ಎಂದರ್ಥ. ಹಣಕಾಸಿನ ವಿಚಾರದಲ್ಲಿ ತೊಂದರೆಯಾದಾಗ ಎಲ್ಲಿಂದಲೋ ಸರಿಯಾದ ಸಮಯಕ್ಕೆ ಹಣದ ಹರಿವು ಉಂಟಾದರೆ ನಿಮ್ಮ ಕೈ ಹಿಡಿದು ನಡೆಸುತ್ತಿರುವವನು ಆ ಪರಮಾತ್ಮನೇ ಎಂದು ತಿಳಿದುಕೊಳ್ಳಿ. ಆರು. ಮನಸ್ಸಿನೊಳಗೆ ಅಚಲ ಶಾಂತಿ ಮತ್ತು ದೈವಿಕ ಸುಗಂಧದ ಅನುಭವ. ದೇವರ ಕೃಪೆಯು ಅತ್ಯಂತ ಸೂಕ್ಷ್ಮವಾಗಿ ಗೋಚರಿಸುತ್ತದೆ. ಹೊರಗಿನ ಪ್ರಪಂಚದಲ್ಲಿ ಎಷ್ಟೇ ಗೊಂದಲ ತೊಂದರೆಗಳಿದ್ದರೂ ನಿಮ್ಮ ಮನಸ್ಸಿನ ಆಳದಲ್ಲಿ ಒಂದು ಅಚಲವಾದ ಮತ್ತು ಆನಂದಮಯ ಶಾಂತಿಯನ್ನು ನೀವು ಅನುಭವಿಸುತ್ತಿದ್ದರೆ ಅದು ದೈವಶಕ್ತಿಯು ನಿಮ್ಮೊಳಗೆ ನೆಲೆಸಿದೆ ಎಂಬುದರ ಸ್ಪಷ್ಟ ಸಂಕೇತ. ಇದರ ಜೊತೆಗೆ ಪೂಜಾ ಕೋಣೆಯಲ್ಲಿ ಅಥವಾ ಧ್ಯಾನ ಮಾಡುವಾಗ ಯಾವುದೇ ಮೂಲವಿಲ್ಲದೆ ದೈವಿಕ ಸುಗಂಧದ ಅನುಭವ ಪದೇ ಪದೇ ಬರುತ್ತಿದ್ದರೆ ದೇವರು ನಿಮ್ಮೊಂದಿಗೆ ಇದ್ದಾನೆ ಮತ್ತು ನಿಮ್ಮ ಭಕ್ತಿಯನ್ನು ಮೆಚ್ಚಿದ್ದಾನೆ ಎಂದರ್ಥ. ಇದು ಅತ್ಯಂತ ಅಪರೂಪದ ಮತ್ತು ಉನ್ನತ ಮಟ್ಟದ ದೈವಕೃಪೆಯ ಸಂಕೇತ.